ನಮಸ್ತೆ ಸ್ನೇಹಿತರೆ, ನಾನೀಗ ದಕ್ಷ ಪ್ರಜಾಪತಿಯಿಂದ ಚಂದ್ರನಿಗೆ ಶಾಪ. ದಕ್ಷ ಪ್ರಜಾಪತಿ ತನ್ನ 27 ಹೆಣ್ಣು ಮಕ್ಕಳನ್ನ ಚಂದ್ರನಿಗೆ ಕೊಟ್ಟು ವಿವಾಹ ಮಾಡಿಕೊಡ್ತಾನೆ. ದಕ್ಷ ಚಂದ್ರನಿಗೆ ಹೇಳ್ತಾನೆ, ಚಂದ್ರ, ನೀನು ಯಾವುದೇ ಕಾರಣಕ್ಕೂ ಭೇದ ಭಾವ ಮಾಡದೆ ನನ್ನ 27 ಹೆಣ್ಣು ಮಕ್ಕಳನ್ನು ಒಂದೇ ರೀತಿ ಪ್ರೀತಿಯಿಂದ ನೋಡಿಕೊಳ್ಬೇಕು ಅಂತ. ಚಂದ್ರ ಸಂತೋಷದಿಂದ ಹಾಗೆ ಆಗ್ಲಿ ಅಂತ ಹೇಳ್ತಾನೆ. ಚಂದ್ರ ಕೆಲವು ಕಾಲ ಎಲ್ಲ ಹೆಂಡತಿಯರನ್ನು ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾ ಇರ್ತಾನೆ. ಆದರೆ ಸ್ವಲ್ಪ ಸಮಯದ ನಂತರ ಚಂದ್ರ ಸೌಂದರ್ಯ ಮತ್ತು ತಾರುಣ್ಯದಲ್ಲಿ ಎಲ್ಲರನ್ನೂ ಮೀರಿಸ್ತಾ ಇದ್ದಂತ ರೋಹಿಣಿಯ ಮೇಲೆ ಹೆಚ್ಚು ಮೋಹಗೊಂಡು ಬೇರೆಯವರನ್ನ ನಿರ್ಲಕ್ಷ್ಯ ಮಾಡೋದಕ್ಕೆ ಶುರು ಮಾಡ್ತಾನೆ. ಇದರಿಂದ ಬೇರೆಯವರಿಗೆಲ್ಲ ಬಹಳ ಬೇಜಾರಾಗುತ್ತೆ. ಏನ್ ಮಾಡೋದು ಅಂತ ಹೇಳಿ ಎಲ್ಲರೂ ಸೇರಿ ಚರ್ಚೆ ಮಾಡಿ, ಚಂದ್ರ ನಮ್ಮನ್ನ ನಿರ್ಲಕ್ಷಿಸ್ತಾ ಇದ್ದಾನೆ, ನಾವು ಇದನ್ನ ತಂದೆ ಹತ್ರ ಹೋಗಿ ಹೇಳೋಣ ಅಂತ ಎಲ್ಲರೂ ಸೇರಿ ತಂದೆಯ ಮನೆಗೆ ಬರ್ತಾರೆ. ಎಲ್ಲರ ಮುಖನೂ ಕಳೆಗೊಂದಿರೋದನ್ನ ನೋಡಿ ದಕ್ಷ ಪ್ರಜಾಪತಿ ಕೇಳ್ತಾನೆ, ಯಾಕೆ ನೀವೆಲ್ಲ ಬೇಜಾರಿಂದ ಇದ್ದೀರಾ ಅಂತ. ಆಗ ಹೆಣ್ಣು ಮಕ್ಕಳು ಅಳ್ತಾ, ಚಂದ್ರ ನಮ್ಮನ್ನ ನಿರ್ಲಕ್ಷ್ಯ ಮಾಡಿ ಸದಾ ರೋಹಿಣಿಯ ಜೊತೆಯಲ್ಲೇ ಇರ್ತಾನೆ ಅಂತ ಹೇಳ್ತಾರೆ. ತಂದೆ, ನಾನು ಬುದ್ಧಿ ಹೇಳ್ತೀನಿ, ನೀವು ಯಾರು ಬೇಜಾರು ಮಾಡ್ಕೋಬೇಡಿ, ನಿಮ್ಮೆಲ್ಲರ ಸಂಸಾರ ಸರಿ ಹೋಗೋ ರೀತಿ ಮಾಡ್ತೀನಿ, ನೀವು ಅಳಬೇಡಿ ಅಂತ ಹೇಳಿ ಅವ್ರನ್ನೆಲ್ಲ ಕಳಿಸ್ಕೊಡ್ತಾನೆ. ದಕ್ಷ ಚಂದ್ರನನ್ನ ಕರೆಸಿ ಬುದ್ಧಿ ಹೇಳಿ, ನೀನು ಎಲ್ಲರನ್ನೂ ಒಂದೇ ರೀತಿ ಪ್ರೀತಿಯಿಂದ ನೋಡ್ಕೋಬೇಕು, ಯಾರನ್ನೂ ನಿರ್ಲಕ್ಷಿಸಬಾರದು ಅಂತ ಬುದ್ಧಿ ಹೇಳ್ತಾನೆ. ಆದ್ರೆ ಚಂದ್ರ ದಕ್ಷನ ಮಾತಿಗೆ ಬೆಲೆ ಕೊಡದೆ ಮೊದಲಿನ ರೀತಿ ರೋಹಿಣಿನ ಜೊತೆನೇ ಇರೋದಕ್ಕೆ ಶುರು ಮಾಡ್ತಾನೆ. ಈ ವಿಷಯ ದಕ್ಷ ಪ್ರಜಾಪತಿಗೆ ಗೊತ್ತಾಗಿ ಬಹಳ ಸಿಟ್ಟು ಬರುತ್ತೆ. ಅವನು ಚಂದ್ರನ ಹತ್ರ ಬರ್ತಾನೆ. ದಕ್ಷ ಸಿಟ್ಟಿಂದ ಚಂದ್ರನನ್ನ ಬೈತಾನೆ. ಆದರೆ ಚಂದ್ರ ನಿರ್ಲಕ್ಷ್ಯ ಮಾಡ್ತಾನೆ. ನಿನ್ನ 26 ಹೆಂಡತಿಯರ ಸೌಂದರ್ಯ ತಾರುಣ್ಯ ನಿನ್ನಿಂದ ನಶಿಸಿ ಹೋಗ್ತಾ ಇದೆ, ಅವರು ಕ್ಷೀಣವಾಗ್ತಾ ಇದ್ದಾರೆ. ನಾನು ಎಷ್ಟು ಹೇಳಿದ್ರೂ ನೀನು ಕೇಳ್ತಾ ಇಲ್ಲ. ಅದರಿಂದ ಅವರು ಹೇಗೆ ಕ್ಷೀಣಿಸ್ತಾ ಇದ್ದಾರೋ ಹಾಗೆ ನಿನ್ನ ಆಕೃತಿಯು ಕ್ಷೀಣವಾಗ್ತಾ ಹೋಗ್ಲಿ ಅಂತ ಶಾಪ ಕೊಡ್ತಾನೆ ದಕ್ಷ. ದಕ್ಷನ ಶಾಪದಿಂದ ಚಂದ್ರನ ಕಾಂತಿ ಬರ್ತಾ ಬರ್ತಾ ಕ್ಷೀಣಿಸ್ತಾ ಹೋಗುತ್ತೆ. ಹೆದರದಂತ ಚಂದ್ರ ದೇವತೆಗಳ ಹತ್ರ ಹೋಗಿ ತನ್ನ ಕಷ್ಟವನ್ನ ಹೇಳ್ಕೊತಾನೆ. ಎಲ್ರೂ ಸೇರಿ ಬ್ರಹ್ಮನ ಹತ್ರ ಬರ್ತಾರೆ. ಚಂದ್ರ ಬ್ರಹ್ಮನ ಹತ್ರ ತನ್ನ ಕಷ್ಟವನ್ನು ಹೇಳಿ ನನ್ನನ್ನ ಕಾಪಾಡು ಅಂತ ಕೇಳ್ತಾನೆ. ಆಗ ಬ್ರಹ್ಮ ಹೇಳ್ತಾನೆ, ನೀನು ನಿನ್ನ ಎಲ್ಲ ಹೆಂಡತಿಯರನ್ನ ಸಮನಾಗಿ ಪ್ರೀತಿಯಿಂದ ನೋಡ್ಬೇಕಿತ್ತು, ನೀನು ಈ ರೀತಿ ಮಾಡದೆ, ದಕ್ಷನ ಮಾತನ್ನೇ ತಿರಸ್ಕಾರ ಮಾಡದೆ, ಸತ್ಯದಿಂದ ನಡಿತೀನಿ ಅಂತ ಹೇಳಿ ತಪ್ಪಿ ನಡೆದಿದ್ಯಾ. ಅದು ಅಲ್ಲದೆ ದಕ್ಷ ಪ್ರಜಾಪತಿಯ ಮಾತನ್ನೇ ನಿರ್ಲಕ್ಷ್ಯ ಮಾಡಿದ್ಯಾ, ನಿನಗೆ ಶಿಕ್ಷೆ ತಪ್ಪಿದ್ದಲ್ಲ, ನಿನ್ನ ಈ ಶಿಕ್ಷೆ ಎಲ್ರಿಗೂ ಪಾಠವಾಗ್ಬೇಕು ಅಂತ ಹೇಳ್ತಾನೆ.
ಹೇಳ್ತಾನೆ ಬ್ರಹ್ಮ. ದೇವತೆಗಳೆಲ್ಲ ಸೇರಿ ಬ್ರಹ್ಮನಲ್ಲಿ ಬೇಡ್ಕೋತಾರೆ. ಚಂದ್ರನು ಸಸ್ಯರಾಶಿಗಳಿಗೆಲ್ಲ ಒಡೆಯ, ಅವನೇ ಸತ್ವಹೀನ ಆದ್ರೆ ಭೂಮಿ ಮೇಲೆ ಯಾವ ಜೀವರಾಶಿನೂ ಉಳಿಯೋದಿಲ್ಲ. ಅದು ಅಲ್ಲದೆ ಚಂದ್ರನ ಕಿರಣಗಳೇ ದೇವತೆಗಳಿಗೆ ಅಮೃತ ಸದೃಶ ಪಾನೀಯವನ್ನ ಒದಗಿಸ್ತಾ ಇದೆ. ವಿಶ್ವದ ರಕ್ಷಣೆಗೋಸ್ಕರ ಚಂದ್ರನನ್ನು ಕ್ಷಮಿಸುವಂತೆ ಎಲ್ಲ ದೇವತೆಗಳು ಬ್ರಹ್ಮನಲ್ಲಿ ಕೇಳ್ತಾರೆ. ಬಾರಿ ಬಾರಿಗೆ ಚಂದ್ರನನ್ನು ರಕ್ಷಣೆ ಮಾಡುವಂತೆ ಬೇಡ್ಕೋತಾರೆ. ಆಗ ಬ್ರಹ್ಮದೇವ ಹೇಳ್ತಾನೆ, ಭೂಮಿಯ ಮೇಲೆ ಹೋಗಿ ಶಿವನನ್ನ ಕುರಿತು ತಪಸ್ಸು ಮಾಡು, ಆ ಮಹಾದೇವನ ಕೃಪೆಯಿಂದ ಚಂದ್ರನ ಶಾಪ ವಿಮೋಚನೆ ಆಗುತ್ತೆ, ಇದು ಬಿಟ್ಟು ಬೇರೆ ಮಾರ್ಗವೇ ಇಲ್ಲ ಅಂತ ಬ್ರಹ್ಮದೇವರು ಹೇಳ್ತಾರೆ. ಚಂದ್ರ ಬ್ರಹ್ಮನಿಗೆ ಕೈ ಮುಗಿದು ತಪಸ್ಸು ಮಾಡಕ್ಕೆ ಹೊರಡ್ತಾನೆ. ಚಂದ್ರ ಭೂಮಿಗೆ ಹೋಗಿ ಚಂದ್ರತೀರ್ಥ ಅನ್ನೋ ಪುಷ್ಕರಣಿಯನ್ನ ನಿರ್ಮಾಣ ಮಾಡಿ ಅದರ ಪಕ್ಕದಲ್ಲಿ ಶಿವಲಿಂಗವನ್ನ ಸ್ಥಾಪಿಸಿ ಶಿವನನ್ನು ಕುರಿತು ತಪಸ್ಸನ್ನು ಮಾಡೋದಕ್ಕೆ ಶುರು ಮಾಡ್ತಾನೆ. ಆಗ ಶಿವ ಚಂದ್ರನ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾಗ್ತಾನೆ. ಶಿವ ಹೇಳ್ತಾನೆ, ಹೆಂಗಸರನ್ನು ನಿರ್ಲಕ್ಷ್ಯ ಮಾಡೋದು ಸರಿಯಲ್ಲ. ಅವರು ಗಂಡನನ್ನೇ ಸರ್ವಸ್ವ ಅಂತ ನಂಬಿ ಬಂದಿರ್ತಾರೆ. ಅವರ ಹೃದಯವನ್ನು ಘಾಸಿಗೊಳಿಸೋದು ಮಹಾಪಾಪ. ಈಗ ನಿನ್ನ ತಪ್ಪಿನ ಅರಿವಾಗಿದೆ ನಿನಗೆ. ನಿನಗೆ ನನ್ನಿಂದ ಏನಾಗಬೇಕು ಹೇಳು ಅಂತ ಶಿವ ಕೇಳ್ತಾನೆ. ಆಗ ಚಂದ್ರ, ಪರಮೇಶ್ವರ, ನನ್ನನ್ನು ದಕ್ಷನ ಶಾಪದಿಂದ ಮುಕ್ತಿಗೊಳಿಸು ಅಂತ ಕೇಳ್ತಾನೆ. ಆಗ ಶಿವ ಹೇಳ್ತಾನೆ, ನಾನು ದಕ್ಷನ ಅರ್ಧ ಶಾಪವನ್ನು ಮಾತ್ರ ಪರಿಹಾರ ಮಾಡೋದಕ್ಕೆ ಸಾಧ್ಯ. ಮಾಸದಲ್ಲಿ 15 ದಿನ ಕ್ಷೀಣಿಸ್ತಾ ಹೋಗ್ತೀಯ, ಹಾಗೆ ಇನ್ನೂ 15 ದಿನ ಅಭಿವೃದ್ಧಿ ಹೊಂದ್ತಾ ಹೋಗ್ತೀಯ ಅಂತ ಹೇಳಿ ಶಿವ ಅನುಗ್ರಹಿಸ್ತಾನೆ. ಆಗ ಚಂದ್ರ ಸಂತೋಷದಿಂದ ತನ್ನ ಕಷ್ಟವನ್ನು ಪರಿಹಾರ ಮಾಡೋದಕ್ಕೆ ನಿನ್ನ ಕೃಪೆಯೊಂದೇ ಸಾಕು, ಹಾಗೆ ಈ ಚಂದ್ರತೀರ್ಥದಲ್ಲಿ ಸ್ನಾನ ಮಾಡಿ ಭಕ್ತಿಯಿಂದ ಯಾರು ನಿನ್ನನ್ನು ಬೇಡಿಕೊಳ್ತಾರೋ ಅವರನ್ನು ರಕ್ಷಣೆ ಮಾಡುವಂತೆ ಚಂದ್ರನು ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಸೋಮ ಅನ್ನೋದು ಚಂದ್ರನ ಇನ್ನೊಂದು ಹೆಸರು. ಅದರಿಂದ ಚಂದ್ರನಿಂದ ಪ್ರತಿಷ್ಠಾಪಿಸಲ್ಪಟ್ಟ ಶಿವಲಿಂಗಕ್ಕೆ ಸೋಮನಾಥನೆಂಬ ಹೆಸರು ಬಂದಿದೆ. ಚಂದ್ರತೀರ್ಥದಲ್ಲಿ ಸ್ನಾನ ಮಾಡಿ ಸೋಮನಾಥನನ್ನು ಪೂಜಿಸುವ ಭಕ್ತರ ಕಷ್ಟ ಕಾರ್ಪಣ್ಯಗಳೆಲ್ಲ ಮಾಯವಾಗಲಿ ಅಂತ ಶಿವನು ಅನುಗ್ರಹಿಸ್ತಾನೆ. ಶಿವನ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಸೋಮನಾಥವೂ ಒಂದು. ಇಂದಿಗೂ ಸೋಮನಾಥ ಮಂದಿರವು ಬಹಳ ಪ್ರಸಿದ್ಧಿಯನ್ನು ಪಡೆದ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಮುಂದೆ ಚಂದ್ರನು ಎಲ್ಲರೊಡನೆ ಸಂತೋಷವಾಗಿ ಕಾಲ ಕಳೆದ ಎಂಬಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ.